ಸೌತ್ ಸಿನಿಮಾ ಇಂಡಸ್ಟ್ರಿಯ ಲೇಡಿ ಸೂಪರ್ ಸ್ಟಾರ್ nayanthara Tamil, Telugu, Kannada ಹಾಗೂ ಹಿಂದಿಯಲ್ಲೂ ಅಭಿನಯಿಸಿ ಸೈ ಎನ್ಸಿಕೊಂಡಿದ್ದಾರೆ. ಇದೀಗ ಬಾಲಿವುಡ್ಗೂ ಕೂಡ ಕಾಲಿಟ್ಟಿರುವಂತಹ nayantharaಗೆ ಡಿಮ್ಯಾಂಡ್ ಹೆಚ್ಚಿದೆ ನೋಡಿ. ಹೌದು, ಹಲವು ನಟರು ಸೌತ್ ಲೇಡಿ ಸೂಪರ್ ಸ್ಟಾರ್ ಜೊತೆ ನಟಿಸಬೇಕು ಅಂತ ಅನ್ಕೋತಾರೆ. ಆದರೆ ಸ್ಟಾರ್ ನಟರ ಸಿನಿಮಾಗೆ ಮೊದಲ ಆಯ್ಕೆ nayanthara ಆಗಿರ್ತಾರೆ. ಹಾಗೆ ನಟರೊಬ್ಬರು nayanthara ತಮ್ಮ ಸಿನಿಮಾದಲ್ಲಿ ನಟಿಸುವ ಆಸೆ ಹೊಂದಿದ್ರು. ಆದರೆ nayanthara ಮಾತ್ರ ಆಫರ್ ಅನ್ನ ತಿರಸ್ಕರಿಸಿದ್ದಾರೆ ನೋಡಿ. ನನ್ನ ಸಿನಿಮಾದಲ್ಲಿ ನನಗೆ ಹೀರೋಯಿನ್ ಆಗಿ ನಟಿಸಿದ್ರೆ ಡಬಲ್ ಸಂಭಾವನೆ ನೀಡುವುದಾಗಿ ತಮಿಳು ನಟ ಸರವಣನ್ ಈ ಹಿಂದೆ ಆಫರ್ ನೀಡಿದ್ರು. ಆದರೆ ನಟಿ nayanthara ನೂರು ಕೋಟಿ ಕೊಟ್ಟರು ಕೂಡ ನಿಮ್ಮ ಜೊತೆ ನಟಿಸಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದ್ದಾರೆ ನೋಡಿ. ಹೌದು, ತಮಿಳು ನಟ ಸರವಣನ್ ಅಭಿನಯದ ಲೆಜೆಂಡ್ ಸಿನಿಮಾದಲ್ಲಿ ಅವರು ನಟಿಸುವುದಾಗಿ ಹೇಳಿದ್ರು. ಹಾಗೆ ಮಾತುಕತೆ ಕೂಡ nayanthara ಜೊತೆ ನಡೆದಿತ್ತು. ಆದರೆ ನಟಿ ಒಪ್ಪಲಿಲ್ಲ. nayanthara ಬದಲಿಗೆ ಬಾಲಿವುಡ್ ನಟಿ ಊರ್ವಶಿ ರೌಟೇಲಾ ಸರವಣನ್ಗೆ ನಾಯಕಿಯಾಗಿ ನಟಿಸಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ the legend cinema release ಆಯಿತು. ಸರವಣನ್ ನಾಯಕನಾಗಿ ನಟಿಸಿದ ಈ ಸಿನಿಮಾ ಹಿಟ್ ಆಗ್ಲಿಲ್ಲ. nayanthara ಈ ಸಿನಿಮಾದ ನಟಿಯಾಗಬೇಕು ಎಂದು ಸರವಣನ್ ನಾನಾ ಸರ್ಕಸ್ ಮಾಡಿದ್ರು ಕೂಡ ನಟಿ ಯಾವುದಕ್ಕೂ ಕೂಡ ಬಾಗ್ಲಿಲ್ಲ ನೋಡಿ. ಇನ್ನು ಶಾರುಖ್ ಖಾನ್ ಚಿತ್ರ ಜವಾನ್ ಸೂಪರ್ ಡೂಪರ್ ಯಶಸ್ಸಿನ ನಂತರ nayanthara ಮತ್ತೆ ತಮ್ಮ ಸಂಭಾವನೆ ಹೆಚ್ಚಿಸಿಕೊಂಡಿದ್ದಾರೆ. ಜವಾನ್ ಚಿತ್ರದಲ್ಲಿ nayanthara ಹತ್ತು ಕೋಟಿ ಸಂಭಾವನೆ ಪಡೆದಿದ್ರು. ಇನ್ನು ಮಣಿರತ್ನಂ ನಿರ್ದೇಶನದ ಕಮಲ್ ಹಾಸನ್ ಚಿತ್ರದಲ್ಲೂ ಕೂಡ nayanthara ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಚಿತ್ರಕ್ಕಾಗಿ ನಟಿ ಎರಡು ಕೋಟಿ ಸಂಭಾವನೆ ಹೆಚ್ಚಿಸಿದ್ದಾರೆ ಎನ್ನಲಾಗ್ತಿದೆ. ಹೌದು, ಸಂಭಾವನೆ ವಿಚಾರದಲ್ಲಿ ಬಾಲಿವುಡ್ ತಾರೆಯರಾದ ದೀಪಿಕಾ ಪಡುಕೋಣೆ ಮತ್ತು ಆಲಿಯಾ ಭಟ್ ಮುಂದಿದ್ದಾರೆ. ಇನ್ನು ದೀಪಿಕಾ ಪಡುಕೋಣೆ ಮತ್ತು ಆಲಿಯಾ ಭಟ್ ಸಂಭಾವನೆ ಹದಿನೈದರಿಂದ ಮೂವತ್ತು ಕೋಟಿ ರೂಪಾಯಿ ಪಡೆಯುತ್ತಿದ್ದಾರೆ ನೋಡಿ.